ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇರೋದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಖರಾಯಪಟ್ಟಣ. ಇಲ್ಲೊಂದು ಖತರ್ನಾಕ್ ಸ್ಟೋರಿ ಇದೆ, ನೋಡೋಣಂತೆ ಬನ್ನಿ.
ಸರ್, ಘಟನೆ ಬಗ್ಗೆ ನಮ್ಮ ಅಂಗಡಿಯಲ್ಲಿ ಹುಡುಗ ಇದ್ದ, ಪದಮ್ ಸಿಂಗ್ ಅಂತೇಳಿ. ಆಮೇಲೆ ಅದು ನಮ್ಮ ಪಕ್ಕದ ಅಂಗಡಿಯಲ್ಲಿ ಕವಿತಾ ಜ್ಯುವೆಲ್ಲರ್ಸ್ ಅಂತೇಳಿ ಒಂದು ಅಂಗಡಿ ಇತ್ತು. ಅವ್ರ ಅಂಗಡಿಯಲ್ಲಿ ಒಂದು ಶರವಣ್ ಪಟೇಲ್ ಅಂತ ಕೆಲಸ ಮಾಡ್ತಿದ್ದ, ಆಮೇಲೆ ದಿನೇಶ್ ಪಟೇಲ್ ಅಂತೇಳಿ. ಇವರಿಬ್ಬರು ಸೇರ್ಕೊಂಡು ನಮ್ಮ ಅಂಗಡಿಯಲ್ಲಿ ಇದ್ದ ಹುಡುಗ ಪದಮ್ ಸಿಂಗನ್ನು ನಂಬಿಸಿ ಚೆನ್ನಾಗಿ ಹೇಳಿಕೊಟ್ಟು ಹಿಂಗಿಂಗೆ ಮಾಡು ಅಂತೇಳಿ ಮಾ ಅವನು ಅದೇ ರೀತಿನ ತಗೊಂಡೋಗಿ ನಮ್ಮ ಅಂಗಡಿಯಿಂದ ಚಿನ್ನವನ್ನು ತಗೊಂಡೋಗಿ ಅವರ ಅವರಿಗಿಬ್ಬರಿಗೂ ಕೊಡ್ತಾಯಿದ್ದ. ಅವ ನಮಗೆ ಗೊತ್ತಾದ ಮೇಲೆ ಅವರಿಗೆ ವಿಚಾರಣೆ ಮಾಡಿದಾಗ ಇವರಿಬ್ಬರನ್ನು ಸೇರಿ ನಮಗೆ ಇನ್ನೂರು ಗ್ರಾಮ್ ಚಿನ್ನವನ್ನು ವಾಪಸ್ ಕೊಟ್ಟಿರ್ತಾರೆ. ಇನ್ನು ಉಳಿದ ಚಿನ್ನವನ್ನು
ಎಷ್ಟು ತಗೊಂಡೋಗಿದ್ರು?
ಸುಮಾರು ಒಂದು ಕೆ ಜಿ ಎಂಟುನೂರು ಗ್ರಾಮ್ರಷ್ಟು ನಮ್ಮ ಲೆಕ್ಕ ಮಾಡಿದಾಗ ತಮ್ಮ ಗೊತ್ತಾಯಿತು. ಆವಾಗ ಇನ್ನೂರು ಗ್ರಾಮನ್ನು ಚಿನ್ನ ವಾಪಸ್ ಕೊಟ್ಟಿರ್ತಾರೆ.
ಕೊಟ್ರ ವಾಪಸ್ ಕೊಟ್ಟಿದ್ದಾರಾ?
ಹಾಂ, ವಾಪಸ್ ಕೊಟ್ಟಿದ್ದಾರೆ.
ದಾಖಲೆ ಇದೆಯಾ ಕೊಟ್ಟಿರೋದಕ್ಕೆ?
ಅದೇ ನಮ್ಮ ನಾಲ್ಕು ಜನ ಸರ್ ಸಮಾಜದವರು ಇದ್ದರು. ಮಧ್ಯಸ್ಥ ಮೋಹನ್ ಲಾಲ್ ಅಂತೇಳಿ ನಮ್ಮ ಮಧ್ಯಸ್ಥಿಕೆ ವಹಿಸಿ ಅವ್ರ ಕೈಲಿ ಕೊಟ್ಟು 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 ಕೊಟ್ಟಿರ್ತಾರೆ.
ಇನ್ನ ಎಷ್ಟು ಕೊಡ್ಬೇಕು ವಾಪಸ್ಸು?
ಇನ್ನು ಒಂದು ಕೆ ಜಿ ಐನೂರ ಎಂಬತ್ತು ಗ್ರಾಮ್ ಅಷ್ಟು ಚಿನ್ನವನ್ನು ವಾಪಸ್ ಕೊಡಬೇಕು.
ಹ್ಮ್
ಅದರ ಬಗ್ಗೆ ಪಿಟಿಷನ್ ಹಾಕಿತ್ತು ಮುಂಚೆ ಎರಡು ಸತಿ. ನಾವು ಇವರು ಕೊಡ್ತೀವಿ ಅಂತೇಳಿ ಒಪ್ಪಿರ್ತಾರೆ. ಹಂಗಾಗಿ ನಾವು ಒಂದು ವರ್ಷದಿಂದ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ.
ಹ್ಮ್ ಮಾತಾಡಿ. ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಮಾತಾಜಿ ಜ್ಯುವೆಲ್ಲರ್ಸ್ನ ಮಾಲೀಕ ಬಗ್ದಾರಾಮ್ ಹೇಳಿದ್ದು. ಅವರ ಅಂಗಡಿ ಪಕ್ಕದಲ್ಲೇ ಇರುವಂತಹ ಕವಿತಾ ಜ್ಯುವೆಲ್ರಿ, ಆ ಮಾಲೀಕ ದಿನೇಶ್ ಪಟೇಲ್ ಒಬ್ಬ ದೊಡ್ಡ ಫೋರ್ ಟ್ವೆಂಟಿ, ಅವನ ಸಹಚರರು ರೂಪ್ ಸಿಂಗ್ ಮತ್ತು ಪದಮ್ ಸಿಂಗ್ ಅಂತ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿನ್ನದ ಕಳ್ಳ ಸಾಗಣೆ ಏನಾದರೂ ನಡೀತಾ ಇದೆಯೋ ಅಂತ ಅನುಮಾನ ಬರ್ತದೆ ಕಣ್ರಿ ಇವರು ಆಡೋ ಅವತಾರಗಳನ್ನ ನೋಡಿದ್ರೆ. ಒಡವೆ ವಾಪಸ್ ಕೇಳಿದ್ರೆ ಕೊಲೆ ಬೆದರಿಕೆ ಆಗ್ತಾನಂತೆ ಅಂದ್ರೆ ಇವನ್ ಕೆಪಾಸಿಟಿ ಎಷ್ಟಿರ್ಬೋದು? ಕದ್ದ ಒಡವೆ ಬಗ್ಗೆ ಸ್ಥಳೀಯ ಪೊಲೀಸರು ಇದುವರೆಗೂ ಮೌನವಾಗಿರೋದಾದ್ರೂ ಯಾಕೆ? ಉಳಿದ ಸಾವಿರದ ಐನೂರ ಎಂಬತ್ತು ಗ್ರಾಮ್ ಅಂದ್ರೆ ಒಂದೂವರೆ ಕೋಟಿ ಹೆಚ್ಚು ಕಮ್ಮಿ ಆ ಬೆಲೆ ಬಾಳುವಂತ ಚಿನ್ನ ಪೊಲೀಸರಿಗೂ ಏನಾದರೂ ಶೇರ್ ಹೋಗಿದ್ಯಾ? ಅದಕ್ಕೆ ಪೊಲೀಸರು ಸುಮ್ಮನಾದ್ರ? ಅಥವಾ ದಿನೇಶ್ ಪಟೇಲ್ ಮತ್ತು ರೂಪ್ ಸಿಂಗ್ ಹಾಗೂ ಸಹಚರರ ಬಗ್ಗೆ ಪೊಲೀಸರಿಗೇನಾದರೂ ಭಯ ಇದೆಯಾ? ಇದಕ್ಕೆಲ್ಲ ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಅವರು ಉತ್ತರ ಕೊಡಬೇಕಾಗಿದೆ.